ಪ್ರಮು, ಏ ಪ್ರಮೀಳಾ, ಪ್ರಮು, ಯಾಕೆ ಸಣಮ್ಮ, ಯಾಕೆ ಕರ್ದೆ? ಏನು ಹೇಳು. ಪ್ರಮು, ಏನು ಗೊತ್ತಾ, ನಿಮ್ಮ ಚಿಕ್ಕಪ್ಪ ನಿನ್ನೆ ಸಂಜೆ ಫೋನ್ ಮಾಡಿದ್ರು ಕಣೆ. ಬೆಂಗಳೂರಿಂದ ಇವತ್ತು ಬರ್ತೀನಿ ಅಂತ ಹೇಳಿದ್ರು. ಕಾಲ್ ಮಾಡ್ಲಾ ಒಂದ್ಸಲಿ? ಯಾ, ನೀನು ಒಬ್ಳು ಅದನ್ನು ಕೇಳ್ತೀಯ ನನ್ನ? ಹ್ಮ್, ಮಾಡು, ಬರ್ಲಿ. ಎದ್ದ ದಾಸ್ಕೆಲೆ ಬಂದ್ರೆ ಬಿಸ್ಲತ್ತ ಓಟತ್ಗೆ ಮಂತಕ್ ಬರ್ಬೋದು. ಮಾಡು ಸಣಪೈಗೆ ಫೋನ್ನ. ಸರಿ ಪ್ರಮು, ಆಯಿತು, ಕೇಳ್ತೀನಿ ಇರು ಎಲ್ಲಿದ್ದಾರೆ ಅಂತ. ಹಲೋ, ಹಲೋ, ಏನು ಅಂದ್ರೆ, ಕೇಳಿಸ್ತಾ ಇದೆಯಾ? ಹಲೋ, ಏನು ಅಂದ್ರೆ? ಹೋ, ಗುಡ್ ಮಾರ್ನಿಂಗ್, ಎಲ್ಲಿದ್ದೀರಾ?
ಹಲೋ ಗಿರ್ಜಾ, ಹೇಳು ಗಿರ್ಜಾ.
ಹಾ, ಏನು ಅಂದ್ರೆ, ಎಲ್ಲಿದ್ದೀರಾ?
ನಾನಿವಾಗ she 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 she- Sira bus ಸ್ಟ್ಯಾಂಡ್ನಾಗಿದ್ದೀನಿ ಗಿರ್ಜಾ. ಏನು ಸಮಾಚಾರ? ಅಯ್ಯೋ, ಒಂದು ಕೆಲಸ ಆಯಿತು ಗಿರ್ಜಾ. ಬಸ್ನಾಗ ಬರ್ಬೇಕಾದ್ರೆ ನನ್ನ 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 ಸ್ಲಿಪ್ಪರೇ ಯಾರೋ ಓ ಓ ಹೊತ್ಕೊಂಡೋಗವ್ರೆ ಗಿರ್ಜಾ.
ಅಯ್ಯೋ, ಹೌದಾ? ರಾಸ್ಕಲ್ಸ್, ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ಅವರಿಗೆ. ಹಾಂ, ಅವ್ರಿಗೆ ಹಂಗಾದ್ರೆ ಸ್ಲಿಪ್ಪರ್ಗೂ ಗತಿ ಇರಲಿಲ್ವಾ? ನಾಚಿಕೆ ಆಗಬೇಕು ಅವ್ರ ಜನ್ಮಕ್ಕಷ್ಟು ಬೆಂಕಿ ಹಾಕ. ಹಾಂ, ಸ್ಲಿಪ್ಪರ್ ಕೂಡ ಬಿಡಲ್ಲ ಅಂತಂದರೆ ಏನ್ರಿ ಅರ್ಥ? ಸರಿ ಆಯಿತು, ಸ್ಲಿಪ್ಪರ್ ಹೋದ್ರೆ ಹೋಗ್ಲಿ, ನೀವು ಆರಾಮಾಗಿದ್ದೀರಲ್ವಾ? ಹುಷಾರಾಗಿ ಬನ್ನಿರಿ. ಹ್ಞೂ, ಬೇಕಿದ್ರೆ ಶಿರಾದಲ್ಲಿ ಕಡಿಮೆ ರೇಟಿಗೆ ಸ್ವ ಒಂದು ಜೊತೆನ ಸ್ಲೀಪರ್ ತಗೊಂಬನ್ನಿ. ಹ್ಞೂ, ಹುಷಾರು ಕಣ್ರಿ.
ಸ- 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 ಸರಿ ಸರಿ ಗಿರ್ಜಾ, ಆ- ಆಯ್ತು, ಬ ಬ- ಬರ್ತೀನಿ ನಾನು ಬಸ್ ಸ್ಟ್ಯಾಂಡ್ಗೆ. ಯಾರನ್ನಾರ ಒಬ್ಬರನ್ನ ಗಾಡಿ ಕೊಟ್ಟು ಕಳಿಸು. ಇಲ್ಲ ಅಂದರೆ B B B B B B B B B ಬಿಸಿಲು ನಡ್ಕೊಂಬರಕ್ಕಾಗಲ್ಲ. ಅದಕ್ಕೆ ಪ್ರ ಪ್ರಮೀಳಮ್ಗೆ ಹೇಳು, ಯಾರನ್ನಾದ್ರ ಕಳಿಸ್ತೈತೆ.
ಸರಿ ಕಣ್ರಿ, ಆಯಿತು, ಹಾಗೆ ಮಾಡ್ತೀನಿ ಹೇಳಿ. ನೀವು ಬಸ್ ಸ್ಟ್ಯಾಂಡಿಗೆ ಬಂದಮೇಲೆ ಒಂದ್ಸಲಿ ಕಾಲ್ ಮಾಡಿ, ಗೇಟಿಗೆ ಯಾರನ್ನಾದ್ರೂ ಕಳಿಸ್ಕೊಂಡು ಕೊಡ್ತೀನಿ ನಾನೇ. ಹುಷಾರು ಕಣ್ರಿ. ಈಗ ಚಪ್ಪಲಿ ಕದ್ದಿದ್ದಾರೆ, ಜಾಸ್ತಿ ಹೊತ್ತು ಬಸ್ಸಲ್ಲಿ ನಿದ್ದೆ ಮಾಡಬೇಡಿ, ಯಾಕಂದರೆ ನಿಮ್ಮನ್ನು ಎತ್ಕೊಂಡೋದ್ರೂ ಹೋಗ್ತಾರೆ ಅಂತ ರ್ಯಾಸ್ಕಲ್ಸ್ ಇದ್ದಾರೆ ನಮ್ಮ ಇಂಡಿಯಾದಲ್ಲಿ.
ಸ- ಸರಿ ಸರಿ ಗಿರ್ಜಾ, ಆಯಿತು. ನೀ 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 ನೀನೇನು ಟೆನ್ಷನ್ ತಗೋಬೇಡ. ನಾನು ನಾನು ಹುಷಾರಾಗೆ ಬ ಬ ಬ ಬ ಬ ಬರ್ತೀನಿ ಬಿಡು.
ಹಾ ಅಂದ್ರೆ ಹುಷಾರಾಗಿ ಬನ್ನಿ, ಬಾಯ್. ನೋಡಿದ್ಯಾ ಪ್ರಮು, ಎಂಥ ಕೆಲಸ ಆಗಿದೆ ಅಂತ ಬಸ್ಸಲ್ಲಿ? ಯಾಕೆ ಸಣಮಯ್ಯ, ಏನಾತು? ಯಾರಿಗೇನಾತು? ಯಾಕೆ ಸಣಪ್ಪಯ್ಯ ಸಣಕೈತಾನೆ? ನೋಡಿದ್ಯಾ ಪ್ರಮು, ಎಂಥ ಕೆಲಸ ಆಗಿದೆ ಏನಂತ ಅಂದರೆ, ನಿಮ್ಮ ಚಿಕ್ಕಪ್ಪ ಬೆಂಗಳೂರಿಂದ ಶಿರಾಗೆ ಬಸ್ಸಲ್ಲಿ ಬರ್ತಾ ಇರಬೇಕಾದ್ರೆ ಮಲ್ಕೊಂಡಿದ್ದಾರೆ. ನಿಮ್ಮ ಚಿಕ್ಕಪ್ಪಗೆ ಅಂದರೆ ಸ್ವಲ್ಪ ಬಸ್ಸಲ್ಲಿ ನಿದ್ದೆ ಮಾಡೋದು ಅಂದರೆ ತುಂಬ ಇಷ್ಟ ಪ್ರಮು. ಹ್ಞೂ, ತುಂಬ ಇಷ್ಟ. ನಾನಿರ್ತಿದ್ದೆ ಯಾವಾಗಲೂ ಅವ್ರ ಜೊತೆ. ಅವಾಗ ಅವ್ರು ನಿದ್ದೆ ಮಾಡಿದ್ರು ಕೂಡ ನಾನು ಎಚ್ಚರ ಇದ್ದು ಅವ್ರ ಸೇಫ್ಟಿನೇ ನೋಡ್ಕೋತಿದ್ದೆ. ಆದರೆ ಈಗ ಪ್ರಮು ಹೇಳ್ತೀನಲ್ವಾ, ನಾನು ಅವ್ರ ಜೊತೆ ಇರಲಿಲ್ಲ. ಬರ್ ಬಸ್ಸಲ್ಲಿ ಬರಬೇಕಾದ್ರೆ ಹಾಯಾಗಿ ನಿದ್ದೆ ಮಾಡಿದ್ದಾರೆ ನಿಮ್ಮ ಚಿಕ್ಕಪ್ಪ. ಯಾರೋ ರ್ಯಾಸ್ಕಲ್ಸ್ ಅವ್ರ ಸ್ಲಿಪ್ಪರೇ ಕದ್ದಿದ್ದಾರೆ ಪ್ರಮು. ಹಾಂ, ಈಗ ಕಾಲ್ ಮಾಡಿದಾಗ ಹೇಳಿದ್ರು, ನೋಡು ಗಿರ್ಜಾ, ಈ ಥರ ನನ್ನ ಸ್ಲಿಪ್ಪರ್ ಕದ್ದಿದ್ದಾರೆ ಅಂತ. ಅದಕ್ಕೆ ನಾನು ಹೇಳ್ದೆ, ರೀ ತಲೆ ಕೆಡಿಸ್ಕೋಬೇಡಿ, ಸ್ಲಿಪ್ಪರ್ ಹೋದರೆ ಹೋಯ್ತು, ನೀವೊಂದು ಜೊತೆ ಶಿರಾದಲ್ಲಿ ಸ್ಲಿಪ್ಪರ್ ತಗೊಂಡು ಬನ್ನಿ ಅಂತ ನಾನು ಹೇಳ್ದೆ ಪ್ರಮು. ಹ್ಞೂ, ನಿಮ್ಮ ಚಿಕ್ಕಪ್ಪ ಜಾಸ್ತಿ ಯಾರ ಹತ್ರನೂ ಮಾತಾಡಲ್ಲ, ಯಾಕಂದರೆ ನಿಮ್ಮ ಚಿಕ್ಕಪ್ಪಗೆ ಸ್ವಲ್ಪ ಬಿಕ್ಲಿಕ್ಕೆ ಅಲ್ವಾ, ಬಿಕ್ ಬಿಕ್ ಮಾತಾಡ್ತಾರಲ್ವಾ. ಅದಕ್ಕೆ ನಾನೇ ಹೇಳಿದ್ದೆ, ಜಾಸ್ತಿ ಯಾರ ಹತ್ರನೂ ಮಾತಾಡೋಕೆ ಹೋಗಬೇಡಿ, ನಿಮಗೆ ಸ್ಟ್ರೆಸ್ ಆಗುತ್ತೆ ಅಂತ. ಹಾಂ, ನಿಮ್ಮ ಚಿಕ್ಕಪ್ಪಗೆ ಯಾರನ್ನು ಕಂಡ್ರೂ ಮಾತಾಡಿಸ್ಬೇಕು ಅನ್ನೋದೇ ಕಣೆ ಆಸೆ. ಹ್ಞೂ, ಇಲ್ಲಿ ಊರಿಗೆ ಬರ್ತಾರಲ್ವಾ, ನೋಡಿವಿಂತೆ ಬಿಡು ನೀನೆ. ಅಲ್ಲ ಕಣ್ ಸಣಮ್ಮಯ್ಯ, ಎಂಥ ಓಟೋ ಬಿಟ್ಟು ಜನ ಅಲ್ವೇ ಇವರು? ಹಾಂ, ಮೆಟ್ನೆ ಹಾಕ್ಯಂಡ್ರೆ ಮೆಟ್ನೆ ಓದ್ಕೊಂಡು ಹೋಗ್ತಾರೆ ಅಂತ ಅಂದ್ರೆ ಯಮ್ಮ ಯಮ್ಮ ಯಮ್ಮ, ಜಾಸ್ತಿ ಹೊತ್ತು ನಮ್ಮನ್ನ ನಾವು ಮನಿಕೊಂಡ್ರೆ ನಮ್ಮನ್ನು ಓದ್ಕೊಂಡು ಹೋದ್ರು ಹೋದ್ರೆ ಕಣ್ಸಣಮ್ಮಯ್ಯ. ಅಬ್ಬಾ, ನಾನು ಒಳ್ಳೆಗೇನ ಕಳ್ರ ಇದ್ದಾರೆ ಅನ್ಕೊಂಡಿದ್ದೆ, ಟೌನ್ಗಳಾಗೂ ಬಸ್ನಾಗೂ ಕಳ್ರ ಇದ್ದಾರೆ ಅಂತ ಅಂದ್ರೆ ಯಾರನ್ನು ನಂಬ್ತೆ ಯಾರನ್ನು ಬಿಡ್ಚಿ ಸಣಮ್ಮಯ್ಯ ನೀನತ್ತ. ಹಾ, ಅಲ್ಲ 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 ಅಲ್ಲ, ಎಂಥ ಓಟು ಬಿಟ್ಟು ಜನಪ್ಪ. ರಾಮ ರಾಮ, ಕಾಲಗಳು ಕ್ಯಾರನ ಒತ್ಕೊಂಡೋಗ್ಯವ್ರೇಂದ್ರಿ ಏನಪ್ಪ ಗತಿ ಮಾಡೋದು? ಅಯ್ಯೋ ಪ್ರಮೀಳಾ, ಏನು ಮಾಡೋಕ್ಕಾಗಲ್ಲ ಕಣೆ, ಅಂತ ಚೀಪ್ ಮೆಂಟಾಲಿಟಿ ಜನ ಈ ಪ್ರಪಂಚದಲ್ಲಿ ಇದ್ದೇ ಇದ್ದಾರೆ. ಅದಕ್ಕೆ ನಾವೇನು ಮಾಡೋಕ್ಕಾಗಲ್ಲ, ನಾವು ಸ್ವಲ್ಪ ಹುಷಾರಾಗಿರ್ಬೇಕಲ್ವಾ ಪ್ರಮು? ಹ್ಞೂ, ನಿಮ್ಮ ಚಿಕ್ಕಪ್ಪ ಬರ್ತಾರಂತೆ, ಸ್ವಲ್ಪ ಬಿಸಿನೀರು ರೆಡಿ ಮಾಡು ಪ್ರಮು. ಅವ್ರಿಗೆ ಎಲ್ಲಾದರೂ ಹೊರಗಡೆಯಿಂದ ಬಂದ ತಕ್ಷಣ ಸ್ನಾನ ಮಾಡಬೇಕು ಅನ್ನೋದು ಅಭ್ಯಾಸ. ಅದಕ್ಕೆ ಅವರು ಶಿರಾಯಿಂದ ಬರ್ತಾರಲ್ವಾ, ಅವ್ರಿಗೆ ಮೈ ನೋವಾಗಿರುತ್ತೆ, ಸ್ವಲ್ಪ ಸ್ನಾನ ಮಾಡ್ಕೋತಾರೆ. ಬಿಸಿನೀರು ರೆಡಿ ಮಾಡ್ತೀಯ ಪ್ರಮು? ಹ್ಞೂ, ಕಾಸ್ತೀನಿ ಹೇಳ ಸಣಮ್ಮಯ್ಯ. ಹ್ಞೂ, ಎರಡು ಸೀಪೆ ಮಟ್ಟೆ ಹಾಕಿರೇ ಅವೇನು ಬೆಚ್ಚಗಾಕ್ಕವ್ ನೀರು. ಈಗೇನು ನಿಗಿ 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 ಉರಿತೈತ್ ಬಿಸಿಲು. ಹ್ಞೂ, ಏನು ತಣ್ಣೀರು ಹೋದ್ರೆ ಒಯ್ಕೋಬೋದು, ಈಗೇನು ತೋ ಬೆಚ್ಚಗೆ ಮಾಡಿ ಉಗ್ರು ಬೆಚ್ಚಗೆ ಕಾಸ್ಕೊಂಡು ಕೊಡ್ತೀನಿ ನೋಡು. ಹ್ಞೂ, ಸಣಪಾಯಿ ಒಯ್ಕೊಂಬತೈತಿ.
ಪ್ರಮು, ಏನು ಗೊತ್ತಾ ಪ್ರಮು, ನಿಮ್ಮ ಚಿಕ್ಕಪ್ಪ ಸ್ವಲ್ಪ ಬಿಕ್ ಬಿಕ್ ಮಾತಾಡ್ತಾರಲ್ವಾ, ಅದರಿಂದ ಊರಲ್ಲಿ ಯಾರಾದರೂ ಅಣಕಿಸ್ಕೊಂತಾರ ಪ್ರಮು? ಏ ಸಣ್ಣಮ್ಮಯ್ಯ, ಅದಕ್ಕೆಲ್ಲನ ನಾವು ತಲೆ ಕೆಡಿಸ್ಕೊಂಬಕ್ಕಾಕೈತಿ. ಅಣ್ಕುಸ್ಕೊಂಡ್ರೆ ಅಣ್ಕುಸ್ಕೊಂತಾರ, ಸುಮ್ಮನೆ ಕೂಕ. ನಮ್ಮ ಸಣ್ಣಪ್ಪಯ್ಯ ಮಾತಾಡೋದೇ ಹಂಗಲ್ವೇ ಮೊದ್ಲಿಂದನ, B B B B B B B ಬಿಕ್ಳಿಸ್ಕೊಂಡೇನ. ಹ್ಞೂ, ಸುಮ್ಕಿರು, ನೀನೇ ತಲೆ ಕೆಡಿಸ್ಕೋಬೇಡ. ಹಾಗಲ್ಲ ಕಣಿ, ನನ್ನ ಮುಂದೆ ನಮ್ಮ ಯಜಮಾನ್ರನ್ನ ಯಾರಾದರೂ ಅಣಕಿಸ್ಕೊಳ್ಳೋದು, ಆಟ ಆಡ್ಸೋದು ಮಾಡಿದ್ರೆ ನನಗೆ ತುಂಬ ನೋವಾಗುತ್ತೆ ಪ್ರಮು. ನಿಮ್ಮ ಚಿಕ್ಕಪ್ಪ ಇದ್ದಾರಲ್ವಾ, ತುಂಬ ಇನ್ನೋಸೆಂಟ್ ಕಣೆ. ಹ್ಞೂ, ಅವ್ರಿಗೆ ಅವ್ರ ಸುತ್ತಮುತ್ತ ಏನು ಕೆಟ್ಟದ್ದು ನಡೆದ್ರೂ ಅವ್ರಿಗೆ ಗೊತ್ತೇ ಆಗಲ್ಲ. ಎಲ್ಲರನ್ನೂ ಕೂಡ ಒಳ್ಳೆಯ ಥರನೇ ನೋಡ್ತಾರೆ. ಹ್ಞೂ, ಅದಕ್ಕೋಸ್ಕರ ಅವ್ರಿಗೆ ಮೋಸ ಮಾಡ್ತಾನೆ ಬಂದಿದ್ದಾರೆ ಪ್ರಮು. ಹ್ಞೂ, ಈಗ ನನ್ನ ಸ್ವಂತ ಮಗನೇ ಅವ್ರಿಗೆ ಮೋಸ ಮಾಡಲಿಲ್ವಾ? ಹೆಂಡತಿ ಮಾತು ಕೇಳಿಕೊಂಡು ಹೆತ್ತ ತಂದೆ ತಾಯಿನೇ ಹೊರಗಡೆ ಹಾಕ್ತ ಪ್ರಮು. ನಾವು ಯಾರ ಹತ್ರ ನ್ಯಾಯ ಕೇಳಬೇಕು ಹೇಳು? ಹಾಂ, ಅಯ್ಯೋ, ನನಗೆ ಹೇಳ್ಕೊಡೋಕ್ಕಾಗಲ್ಲ ಪ್ರಮು, ಅಷ್ಟು ನೋವಾಗುತ್ತೆ. ಯಾ ಸಣ್ಣಮ್ಮಯ್ಯೋ, ಆಗಾಗಲ ಅದನ್ನೇ ಹೇಳ್ಬೇಡ, ಸುಮ್ಮನಿರತ್ತ. ಹ್ಞೂ, ಸಣ್ಣಪ್ಪಯ್ಯ ಬರೋ ಹೊತ್ನಾಗ ನೀನು ಹೊಳ್ತಕ್ ಕಂಚೆ ಸುಮ್ಮನೆ ಕುಕ ನಗ್ ನಗ್ತಾನೆ. ಸಣ್ಣಪ್ಪಯ್ಯನು ಬರಲಿ, ಒಂದೇ ಸರಿ ಉಂಬಿ ಅಂತ ಎಲ್ಲರೂ ಕೂಕೊಂಡು. ಏ, ಏನು ಆಗಿದ್ದು ಆಗೋಯೈತೆ, ಹೋಗಿದ್ದು ಹೋಯೈತಿ. ಅದನ್ನು ಬಿಟ್ಟು ನಡೆದಿದ್ನೇ ಯೋಚನೆ ಮಾಡ್ಕೊಂಡು ಕೂಕೊಂಡ್ರೆ ಆಕೈತೆ. ಹ್ಞೂ, ಇರೋ ಇರೋ ತಕನ ಚೆನ್ನಾಗಿರ್ಬೇಕು. ಓ, ಯಾರನ್ನೂ ನಂಬ್ಕೊಂಡು ಬರೋಕ್ಕಾಗಲ್ಲ ಈಗಿನ ಕಾಲದಾಗೆ. ಹಾಂ, ಕಾಲ ಕೆಟ್ಟೋಗ್ಬಿಟ್ಟೈತಿ, ಮೊದ್ಲಿನಂಗಿಲ್ಲ. ಅದಕ್ಕೆ ನೀನು ಗಟ್ಟಿ ಮನ್ಸು ಮಾಡ್ಕೊಂಡು ಚೆನ್ನಾಗಿರ್ಬೇಕು ಧೈರ್ಯವಾಗಿ. ನಮ್ಮನೆಗೆ ಏರು, ನಾನೇ ಸಾಕ್ತೀನಿ ಹೆಂಗ? ಸರಿ ಪ್ರಮು, ಆಯಿತು, ನೀನು ಹೇಳ್ದಂಗೆ ಆಗಲಿ. ಇನ್ನು ಯಾವತ್ತೂ ನಾನು ಯೋಚನೆ ಮಾಡಲ್ಲ. ನೀನೇ ನನ್ನ ಮಗಳು ಕಣೆ. ಹ್ಞೂ, ನೀನೇ ನನ್ನ ಮಗಳು. ನಿಮ್ಮ ಚಿಕ್ಕಪ್ಪನೂ ಕೂಡ ನಿನ್ನ ಅಷ್ಟೇ ಇಷ್ಟಪಡ್ತಾರೆ ಕಣೆ. ನೀನು ಅವ್ರಿಗೆ ಏ ಮಗಳಾಗೇ ಇರಬೇಕು. ನಿನಗೆ ಏನು ಬೇಕೋ ಸಹಾಯ ನಾವು ಮಾಡ್ತೀವಿ ಕಣೆ ಪ್ರಮು, ಆಯಿತಾ? ವಾ ವಾ ಸರ್ಕಣ್ ಸಣಮಯ್ಯ, ಆತು, ಸಹಾಯ ಮಾಡೋದೇನು ಬೇಡ. ನೀವಿಬ್ಬರು ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು. ನಮ್ಮ ಅಪ್ಪಯ್ಯ ನಮ್ಮ ಅಮ್ಮ ಇದ್ದಿದ್ರೆ ನಾನು ನಿಮ್ಮಂಗೆ ನೋಡ್ಕೊಂತಿದ್ದೆ. ಅವರಿಲ್ಲ, ಅವ್ರ ಬದಲಾಗಿ ನಿಮ್ಮನ್ನೇ ನೋಡ್ಕೊಂತೀನಿ ನೋಡು. ದೇವ್ರು ಒಳ್ಳೇದು ಮಾಡ್ತಾನೆ.